ಮನೆಯಲ್ಲಿ ಹಾಲು ಒಡೆದೋಗಿದೆಯಾ? ಹಾಗಿದ್ರೆ ಈ ಉಂಡೆಯನ್ನು ಕುದಿಯುತ್ತಿರುವ ಎಣ್ಣೆಯಲ್ಲಿ ಕರಿದು ನೋಡಿ, ನೀವೇ ಆಶ್ಚರ್ಯಪಡುತ್ತೀರಿ. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಬನ್ನಿ ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಬೆಂಕಿಪಟ್ಟಣದ ಕಡ್ಡಿ ಮೆತ್ತಗಾಗ್ಬಿಡುತ್ತೆ. ಇವಾಗ ಮಳೆ ಚಳಿ ಜಾಸ್ತಿ ಇದ್ದಾಗ ಈ ರೀತಿ ಆಗುತ್ತೆ. ಹಾಗಾಗಬಾರ್ದು ಅಂದರೆ ಸ್ವಲ್ಪ ಅಕ್ಕಿನ ಈ ಒಂದು ಪಟ್ಟಣದ ಒಳಗಡೆ ಹಾಕಿ, ಈ ರೀತಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿರೋದ್ರಿಂದ ಬೆಂಕಿ ಕಡ್ಡಿ ತುಂಬ ಚೆನ್ನಾಗಿ ಉರಿಯುತ್ತೆ, ಡ್ರೈ ಆಗಿರುತ್ತೆ, ಯಾವುದೇ ಆದ ಈ ನೀರಿನಂಶ ತಗಲೋದಿಲ್ಲ. ಟ್ರೈ ಮಾಡಿ ನೋಡಿ. ಕಾಯಿ ಒಡೆದ ತಕ್ಷಣ ಒಂದು ಹೋಳು ಖಾಲಿ ಆಗುತ್ತೆ, ಇನ್ನೊಂದು ಹೋಳು ಹಾಗೇ ಇದ್ಬಿಡುತ್ತೆ. ಒಂದು ರಾತ್ರಿಗೆ ಕೆಲವೊಂದು ಸಲ ಈ ಇರುವೆಗಳ ಕಾಟ ಜಾಸ್ತಿ ಆಗಿರುತ್ತೆ. ಈ ಮೊಟ್ಟೆ ಇರುವೆ ಅಂತ ಬಂದು ಸೇರ್ಕೊಂಡ್ಬಿಡುತ್ತೆ, ಫುಲ್ ಕಾಯಿ ಮೇಲೆ ತುಂಬ್ಕೊಂಡ್ಬಿಡುತ್ತೆ. ಆ ಒಂದು ಮೊಟ್ಟೆ ಇರುವೆಗೆ ಈ ರೀತಿ ಮಾಡಿ, ಮೊಟ್ಟೆ ಇರುವೆ ಬಂದ ತಕ್ಷಣ ಸ್ವಲ್ಪ ಸಕ್ಕರೆಯನ್ನು ಹಾಕಿಬಿಡಿ. ಒಂದು 5 ನಿಮಿಷ ಹಾಗೆ ಬಿಟ್ಬಿಡಿ. ನೀವು ಸಕ್ಕರೆ ಹಾಕಿದ ತಕ್ಷಣ ಒಂದೂ ಇರುವೆಗಳು ಕೂಡ ಇರೋದಿಲ್ಲ, ಎಲ್ಲ ಹೋಗ್ಬಿಡುತ್ತೆ. ತುಂಬ ಚೆನ್ನಾಗಿ ಈ ಟಿಪ್ಸ್ ವರ್ಕ್ ಆಗುತ್ತೆ. ಎಲ್ಲೇ ಮೊಟ್ಟೆ ಒಂದು ಇರುವೆಗಳು ಬಂತು ಅಂದರೆ ಇದು ಕಚ್ಚೋದಿಲ್ಲ. ಅದಕ್ಕೆ ಸ್ವಲ್ಪ ಸಕ್ಕರೆಯನ್ನು ಹಾಕ್ಬಿಡಿ, ಎಲ್ಲ ಹೋಗ್ಬಿಡುತ್ತೆ. ಈ ಒಂದು ಟಿಪ್ಸನ್ನು ಫಾಲೋ ಮಾಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಸಣ್ಣ ಸಣ್ಣ ಮಡಿಕೆಗಳು, ಸಣ್ಣ ಸಣ್ಣ ದೀಪಗಳು ತಂದಿದ್ದೆ. ಅವುಗಳನ್ನು ಡೈರೆಕ್ಟಾಗಿ ಹಾಗೆ ಹಚ್ಚೋದು ಬದಲು ಈ ರೀತಿ ನೀರಲ್ಲಿ ಒಂದು 10 ನಿಮಿಷಗಳ ಕಾಲ ನೆನೆಸಿಟ್ಬಿಡಿ. ಯಾವುದೇ ಆದ ಒಂದು ಮಣ್ಣಿನ ಪಾತ್ರೆ ಆಗಿರ್ಬೋದು, ಮಣ್ಣಿನ ವಸ್ತುಗಳನ್ನು ನಾವು ಯೂಸ್ ಮಾಡೋದಕ್ಕಿಂತ ಮೊದಲು ನೀರಿನಲ್ಲಿ ಅಥವಾ ಮಜ್ಜಿಗೆಯಲ್ಲಿ ನಾವು ನೆನೆಸಿಟ್ಕೊಳ್ಬೇಕು. ಈ ರೀತಿ ನೆನೆಸಿಟ್ಕೊಳ್ಳೋದ್ರಿಂದ ಸ್ವಲ್ಪ ಸ್ಟ್ರಾಂಗ್ ಆಗ್ತವೆ, ಮತ್ತು ಅವು ನಾವು ಯೂಸ್ ಮಾಡಿದರೆ ಒಡೆದೋಗಲ್ಲ. ಕೆಲವೊಂದು ಸಲ ದೀಪನ ಡೈರೆಕ್ಟಾಗಿ ತಂದು ಹಚ್ಚಿದ ತಕ್ಷಣವೇ ಅವು ಒಡೆದೋಗ್ಬಿಡ್ತವೆ. ಹಾಗಾಗಬಾರ್ದು ಅಂದರೆ ಈ ರೀತಿ ನೀರಲ್ಲಿ ನೆನೆಸಿ ಅದನ್ನು ಡ್ರೈ ಆಗಿ ಒಣಗಿಸಿ ನಂತರ ಯೂಸ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಬಾಳಿಕೆ ಬರ್ತವೆ. ಸಣ್ಣ ಸಣ್ಣ ದೀಪಗಳನ್ನು ತಂದಾಗ ನೆನಪಿಟ್ಕೊಂಡು ಈ ಕೆಲಸವನ್ನು ಖಂಡಿತವಾಗಿ ಮಾಡಿ. ತುಂಬ ಚೆನ್ನಾಗಿ ಈ ಟಿಪ್ಸ್ ವರ್ಕ್ ಆಗುತ್ತೆ. ದಿಢೀರಾಗಿ ಒಂದು ಸ್ವೀಟ್ ತಿನ್ನಬೇಕು ಅಂದರೆ ಈ ರೀತಿ ಮಾಡಿ. ನಿಮ್ಮ ಹತ್ರ ಒಡೆದೋಗಿರುವ ಹಾಲಿದ್ರೂ ಪರವಾಗಿಲ್ಲ, ಒಡೆದೋಗಿಲ್ಲ ಅಂದರೆ ನೀವೇ ಸ್ವಲ್ಪ ನಿಂಬೆಹಣ್ಣಿನ ಹೋಳನ್ನು ಅರ್ಧ ಲೀಟ್ರ್ ಹಾಲಿಗೆ ಹಿಂಡಿಬಿಟ್ಟು ಈ ರೀತಿ ಹಾಲನ್ನು ಒಡೆಸ್ಬಿಡಿ. ನಂತರ ಅದನ್ನು ಒಂದು ಕುದು ಕಾಯಿಸ್ಕೊಂಡ್ರೆ ಸಾಕಾಗುತ್ತೆ. ನಿಮಗೆ ಈ ರೀತಿ ಒಳ್ಳೆ ಪನ್ನೀರ್ ರೆಡಿಯಾಗುತ್ತೆ. ನೋಡಿ, ಇದನ್ನು ನಾವು ಈ ಒಂದು ನೀರನ್ನು ತೆಗೆದು ಪನ್ನೀರನ್ನು ಸಪ್ರೇಟ್ ಮಾಡ್ಕೊಳ್ಳೋಣ. ಅಂಗಡಿಯಲ್ಲಿ ಸಿಗೋ ಪನ್ನೀರ್ಗಿಂತ ಮನೆಯಲ್ಲಿ ಈ ರೀತಿ ಸುಲಭವಾಗಿ ನಾವು ಪನ್ನೀರನ್ನು ರೆಡಿ ಮಾಡ್ಬೋದು. 1 ಲೀಟ್ರಲ್ಲಾದರೆ ಜಾಸ್ತಿನೇ ಪನ್ನೀರ್ ಸಿಗುತ್ತೆ. ನಾನಿಲ್ಲಿ ಅರ್ಧ ಲೀಟ್ರ್ ಹಾಲಲ್ಲಿ ರೆಡಿ ಮಾಡ್ಕೊಂಡಿರೋ ಪನ್ನೀರಿದು.
ನೋಡಿ, ಇವಾಗ ಕಂಪ್ಲೀಟಾಗಿ ನೀರನ್ನು ತೆಕ್ಕೊಂಡ್ಬಿಡಬೇಕು. ಇದನ್ನು ಬೇಕಿದ್ರೆ ಕಾಟನ್ ಬಟ್ಟೆಯಲ್ಲಿ ಹಾಕಿ ಅದನ್ನು ಸ್ವಲ್ಪ ಹೊತ್ತು ಸ್ಟೇ ಮಾಡೋಕ್ಕಿಟ್ಟರೆ ಅದು ನೀರೆಲ್ಲ ಹೋಗ್ಬಿಡುತ್ತೆ. ಈಗ ಬೇರೆ ಒಂದು ಪಾತ್ರೆಗೆ ಈ ಪನ್ನೀರನ್ನು ಸೇರಿಸ್ಕೊಳ್ಳೋಣ. ಕಂಪ್ಲೀಟಾಗಿ ನೀರು ಹೋಗಿದೆ. ಮತ್ತೆ ಸ್ವಲ್ಪ ಐಸ್ ಕ್ಯೂಬ್ ತೊಗೊಂಡು ಮತ್ತೆ ಒಂದು ರೌಂಡು ನೀರು ಹಾಕಿ ಮತ್ತೊಂದು ಸಲ ತೊಳ್ಕೊಂಬಿಡಬೇಕು. ಈ ರೀತಿ ಮಾಡೋದ್ರಿಂದ ಹಿಂಡಿರುವ ನಿಂಬೆಹಣ್ಣಿನ ಹುಳಿ ಅಂಶ ಇರೋದಿಲ್ಲ. ನಾವು ಸ್ವೀಟ್ ಮಾಡೋದ್ರಿಂದ ಸ್ವಲ್ಪ ಕೂಡ ಹುಳಿ ಅಂಶ ಇರಬಾರ್ದು. ಹಾಗಾಗಿ ಇನ್ನೊಂದು ಸಲ ಇದನ್ನು ನೀರು ಹಾಕಿ ತೊಳೆದು ಮತ್ತೆ ಇದನ್ನು ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ, ತುಂಬ ಫ್ರೆಶ್ ಆಗಿರುವ ಪನ್ನೀರ್ ರೆಡಿ ಆಯಿತು. ಇವಾಗ ಅಗಲವಾದ ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಕೈಯಿಂದನೇ ಇದನ್ನು ಮಿಲ್ಕೋಬೇಕು. ನಾವು ಗೋಧಿ ಹಿಟ್ಟನ್ನು ಹೇಗೆ ನಾವು ಕೈಯಲ್ಲಿ ಮಿಲಿತೀವಿ ಅದೇ ರೀತಿಯಾಗಿ ಇದನ್ನು ಮಿಲ್ಕೋಬೇಕು. ಸಾಫ್ಟಾಗಿ ಬರಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾನೇ ಇರಬೇಕು. ಒಂದು 10 ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಸಾಫ್ಟಾಗಿ ರೆಡಿಯಾಗಿದೆ. ಈ ರೀತಿ ಉಂಡೆ ಕಟ್ಟಿ ಮತ್ತೆ ಅಗಲವಾದ ಒಂದು ತಟ್ಟೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೂಡ ನೀರಿನಂಶ ಇಲ್ಲ ಇವಾಗ. ಈ ರೀತಿ ಮತ್ತೆ ಇದನ್ನು ಕೈಯಿಂದನೇ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ 1 ಚಮಚದಷ್ಟು ಮೈದಾ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇನ್ನೂ 1 ಚಮಚದಷ್ಟು ಕಾರ್ನ್ಫ್ಲೋರನ್ನು ಸೇರಿಸ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ನೋಡಿ, ಇನ್ನೂ ಸಾಫ್ಟಾಗಿ ಹಿಟ್ಟು ರೆಡಿಯಾಗಿದೆ. ಸೇಮ್ ಜಾಮೂನ್ ಹಿಟ್ಟು ಥರ ರೆಡಿಯಾಗಬೇಕು. ಅಲ್ಲಿವರೆಗೂ ಇದನ್ನು ನಾವು ಮಿಲ್ಕೊಂಡು ಮಿಲ್ಕೊಂಡು ರೆಡಿ ಮಾಡ್ಕೊಳ್ಬೇಕು. ಈಗ ನೋಡಿ, ತುಂಬ ಸಾಫ್ಟಾಗಿ ಜಾಮೂನ್ ಹಿಟ್ಟಿನ ಥರ ಬಂದಿದೆ. ಕೈಗೆ ಸ್ವಲ್ಪ ತುಪ್ಪವನ್ನು ಸವರ್ಕೊಂಡು ಈ ರೀತಿ ಸಣ್ಣ ಸಣ್ಣದಾಗಿ ಉಂಡೆ ಮಾಡ್ಕೊಳ್ಳೋಣ. ಎಲ್ಲ ಉಂಡೆಗಳು ಈ ರೀತಿ ನಾವು ಜಾಮೂನ್ ಯಾವ ರೀತಿ ಮಾಡ್ಕೊಳ್ತೀವಿ ಅದೇ ರೀತಿಯಾಗಿ ಮಾಡ್ಕೊಳ್ಬೇಕು. ನಾವು ಪನ್ನೀರಲ್ಲಿ ಮಾಡೋದ್ರಿಂದ ಇದು ಜಾಮೂನ್ಗಿಂತ ತುಂಬ ರುಚಿಯಾಗಿರುತ್ತೆ. ಈ ರೀತಿ ಎಲ್ಲ ಉಂಡೆಗಳನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಉಂಡೆಗಳ ಎಲ್ಲ ರೆಡಿ ಮಾಡಿ ಒಂದು ತಟ್ಟೆಗೆ ಹಾಕಿಟ್ಕೊಂಡಿದ್ದೀನಿ. ಈಗ ಬಿಸಿ ಬಿಸಿ ಎಣ್ಣೆಯಲ್ಲಿ ಇವನ್ನೆಲ್ಲ ಕರ್ಕೊಳ್ಳೋಣ. ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಎಣ್ಣೆ ಚೆನ್ನಾಗಿ ಕಾದ ತಕ್ಷಣ ಮೀಡಿಯಮ್ ಮಾಡಿಕೊಂಡು ಎಲ್ಲ ಉಂಡೆಗಳನ್ನು ಹಾಕ್ತಾಯಿದ್ದೀನಿ. ಸೇಮ್ ಜಾಮೂನ್ ಉಂಡೆಗಳನ್ನು ಹೇಗೆ ನಾವು ಕರ್ಕೊಳ್ತೀವಿ, ಹೊಂಬಣ್ಣ ಬರೋ ಹಾಗೆ ನಾವು ಈ ಉಂಡೆಗಳನ್ನು ಕರ್ಕೋಬೇಕು. ಇವಾಗ ನೋಡಿ, ಸ್ವಲ್ಪ ಹೊಂಬಣ್ಣ ಬರುತ್ತಿದ್ದಂಗೆ ಇದನ್ನು ನಾವು ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕು. ಸ್ವಲ್ಪ ಸ್ವಲ್ಪ ಅಂಟ್ಕೊಂಡ್ಬಿಡ್ತವೆ. ನಂತರ ಇದನ್ನು ನಾವು ಈ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ಬಿಟ್ಕೊಂಡ್ಬಿಡ್ತವೆ. ನೋಡಿ, ಇವಾಗ ಜಾಮೂನ್ ಉಂಡೆಗಳು ಹೇಗೆ ಹೊಂಬಣ್ಣ ಬಂದಿದೆಯೋ ಅದೇ ರೀತಿಯಾಗಿ ಈ ಒಂದು ಉಂಡೆಗಳು ಕೂಡ ರೆಡಿಯಾಗಿದ್ದಾವೆ.
ನಾವು ಮೀಡಿಯಮ್ ಫ್ಲೇಮಲ್ಲಿಟ್ಟು ಇವನ್ನ ಉಂಡೆಗಳನ್ನು ಬೇಯಿಸ್ಕೊಳ್ಬೇಕು, ಇಲ್ಲಾಂದರೆ ಒಳಗಡೆ ಬೇಯೋದಿಲ್ಲ. ಈಗ ಸಕ್ಕರೆ ಪಾಕ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆ ಸಕ್ಕರೆ ಪಾಕದಲ್ಲಿ ಈ ಉಂಡೆಗಳನ್ನು ಹಾಕ್ತಾಯಿದ್ದೀನಿ. ಈಗ ನೋಡಿ, ಉಂಡೆಗಳನ್ನೆಲ್ಲ ಸೇರಿಸ್ಕೊಂಡಿದ್ದೀನಿ. ಹೀಗೆ 1 ನಿಮಿಷಗಳ ಕಾಲ ಇದನ್ನು ಒಂದು ಪ್ಲೇಟ್ ಮುಚ್ಚಿ ಎತ್ತಿಟ್ಬಿಡೋಣ. ನಂತರ ಈ ಉಂಡೆಗಳನ್ನು ಜಾಮೂನ್ ಥರ ಬೌಲಲ್ಲಿ ಹಾಕಿ ತಿನ್ನೋದ್ರಿಂದ ಜಾಮೂನಿನಕ್ಕಿಂತ ರುಚಿಯಾಗಿರುತ್ತೆ. ಹಬ್ಬಗಳಲ್ಲಿ ನಿಮಗೆ ಏನು ಸ್ವೀಟ್ ಮಾಡಬೇಕು ಅಂತ ನಿಮಗೆ ಏನಾದ್ರು ತಲೆಗೆ ಹೊಳೆದಿಲ್ಲ ಅಂದರೆ ದಿಢೀರಾಗಿ ಅರ್ಧ ಲೀಟ್ರ್ ಹಾಲಲ್ಲಿ ಈ ಒಂದು ಸ್ವೀಟನ್ನು ರೆಡಿ ಮಾಡ್ಕೊಳ್ಬೋದು. ತುಂಬ ರುಚಿಯಾಗಿರುತ್ತೆ. ಈ ಒಂದು ರುಚಿ ನಿಮಗೆ ಮರೆಯೋಕ್ಕಾಗೋದಿಲ್ಲ, ಅಷ್ಟೊಂದು ರುಚಿಯಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಇವತ್ತಿನ ವಿಡಿಯೋದಲ್ಲಿ ಸೂಪರ್ ಆಗಿರುವ ಟಿಪ್ಸ್ ಜೊತೆಗೆ ಒಂದು ಸ್ವೀಟ್ ರೆಸಿಪಿನೂ ಕೂಡ ಶೇರ್ ಮಾಡಿದ್ದೀನಿ. ಈ ಒಂದು ಸ್ವೀಟ್ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.